ಯಾವಾಗೋ ಏನೋ ಒಂದ್ ಸ್ವಲ್ಪ ಬರುತ್ತಂತ. ಈ ವರ್ಷ ಅವ್ರು ಯಾವಾಗಲೂ ಎಸಿಯಲ್ಲಿ ಇರ್ತಾರೆ. ಅವ್ರು ಇರೋದು ಎಸಿ ಮನೆಗಳಲ್ಲಿ, ಎಲ್ಲಿ ಕುತ್ಕೊಂಡ್ರು ಎಸಿದಲ್ಲೇ ಇರ್ತಾರೆ. ಈ ವರ್ಷ ಇಂಥ ಮಳೆ ಆಯ್ತಂದ್ರೆ ಅವರಿಗೆ ಅವರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಮಳೆ ಬರುತ್ತಂದ್ರೆ ತಾನೆ ತಯಾರಿಯಲ್ಲಿರೋದು. ಅದು ಅಂತ ವಿಪರೀತ ಮಳೆಯನ್ನ ಅವರು ಈ ವರ್ಷ ನೋಡಿದ್ರು. ನಾವು ವಿಪರೀತ ಬಿಸಿಲನ್ನು ನೋಡಿದ್ವಿ, ಯಾಕಂದ್ರೆ ಮಳೆ ಹೋದ ವರ್ಷ ಸರಿ ಆಗಿರ್ಲಿಲ್ಲ. ಇವೆಲ್ಲ ನಾವು ಮಾಡಿದ್ದು. ಈಗೆಲ್ಲ ಅಲ್ ನೀನೋ ಎಫೆಕ್ಟ್ ಅಂತ ಹೇಳ್ತಾರೆ ಇದಕ್ಕೆಲ್ಲ. ಅಂದ್ರೆ ಏನಾಗಿದೆ, ಜಾಗತಿಕ ತಾಪಮಾನ ಹೆಚ್ಚಾಗಿದೆ. ಜಾಗತಿಕ ತಾಪಮಾನ 1 ಸೆಂಟಿಗ್ರೇಡ್ ಹೆಚ್ಚಾದರೂ ಕೂಡ ಕಷ್ಟ. ಅರ್ಕಾಟಿಕ್, ಅಂಟಾರ್ಟಿಕ್ ಏನು ಹಿಮ ಪರ್ವತಗಳಿವೆ, ಅವು ಕರಗಲಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ, ಸಾಕಷ್ಟು ಕರಗಿದೆ ಈಗಾಗಲೇ. ಅವು ಸಮುದ್ರದ ನೀರಿನ ಮಟ್ಟವನ್ನು ಹೆಚ್ಚು ಮಾಡಿಬಿಟ್ರೆ ಈ ಕೋಸ್ಟಲ್ ಬೆಲ್ಟ್ ಅಲ್ಲಿರುವಂತಹ ಕೆಲವೊಂದು ಮಹಾನಗರಗಳು, ಉದಾಹರಣೆಗೆ ಮುಂಬೈ, ಚೆನ್ನೈ, ಮಂಗಳೂರು ಅಂತ ಮಹಾನಗರಗಳು ಮುಳುಗುವಂತ ಒಂದು ಸಾಧ್ಯತೆ ಇದೆ. ಅದಕ್ಕೆ ನಾವು ನಮ್ಮ ಜವಾಬ್ದಾರಿ ಏನಂದ್ರೆ ಪರಿಸರವನ್ನ ಶುದ್ಧವಾಗಿಟ್ಕೋಬೇಕು. ನಾವು ಮತ್ತೆ ಯಾವ ರೀತಿ ಇನ್ನೂ ಪರಿಸರ ಹಾಳು ಮಾಡಿದ್ವಿ ಅಂದ್ರೆ, ಪ್ಲಾಸ್ಟಿಕ್ ಅನ್ನೋ ಒಂದು ವಸ್ತುವನ್ನ ತಂದು ಇಡೀ ಪರಿಸರವನ್ನ ಹಾಳು ಮಾಡಿದ್ವಿ. ಪ್ಲಾಸ್ಟಿಕ್ಕಿನ ಆಯುಸ್ಸು ಎಷ್ಟು ಅಂದ್ರೆ ಯಾರಿಗಾರು ಗೊತ್ತಿದೆಯಾ ವಿದ್ಯಾರ್ಥಿಗಳಿಗೆ? ಪ್ಲಾಸ್ಟಿಕ್ನ ಆಯುಸ್ ಎಷ್ಟು? ಎಲ್ಲರಿಗಿಂತ ಹೆಚ್ಚು ವರ್ಷ ಬದುಕುತ್ತದೆ. ಎಷ್ಟು ವರ್ಷ ಆಯುಸ್ಸು? ಅಂತ ವಸ್ತುವನ್ನ ನಾವು ತಯಾರು ಮಾಡಿದೀವಿ. ನಾವು 50 ವರ್ಷ ಬದುಕ್ತೀವಿ, ಅದು 10,000 ವರ್ಷ ಬದುಕುತ್ತೆ. ಬದುಕುತ್ತಂದ್ರೆ ಏನು, ಕೊಳೆಯಲ್ಲ ಅಂತ ನಾವು ಹೇಳ್ತಾರೆ. ಭೂಮಿಯಲ್ಲಿ ಹೋಗ್ಬಿಟ್ರೆ ಭೂಮಿಯನ್ನ ಸೆಪರೇಟ್ ಮಾಡಿಬಿಡುತ್ತೆ ಅದು. ಭೂಮಿಯಲ್ಲಿ ನೀರು ಬೀಳಕ್ಕೆ ಏನೂ ಆಗಲ್ಲ. ಎಷ್ಟು ನೀವು ಮೋರಿಗಳನ್ನು ನೋಡಿರ್ಬೋದು, ನದಿಗಳಲ್ಲಿ ನೋಡಿರ್ಬೋದು, ಎಲ್ಲಾನು ನದಿ, ಸಮುದ್ರ ಪ್ಲಾಸ್ಟಿಕ್ಗಳಿಂದಲೇ ತುಂಬಿ ಹೋಗಿದೆ. ಎಷ್ಟು ಗಲೀಜು ಮಾಡಿಟ್ಟಿದ್ದೀವಿ ಅಂದ್ರೆ ನಾವು, ವೃಷಭಾವತಿ ಅಂತ ಒಂದು ನದಿ ಇದೆ, ಕೇಳಿದ್ರೆ ಹೆಸರು ಎಷ್ಟು ಚೆನ್ನಾಗಿದೆಯಲ್ಲ ಹೆಸರು, ವೃಷಭಾವತಿ ಅಂತ ನದಿ ಎಷ್ಟು ಚೆನ್ನಾಗಿ ಹೆಸರಿದೆಯಲ್ಲ, ಈ ಒಂದು ನದಿ ವೃಷಭಾವತಿ ಅಂದ್ರೆ ಅದು ನದಿ ಅಲ್ಲ, ಬೆಂಗಳೂರಿನ ಮೋರಿ. ಬೆಂಗಳೂರಿನ ಎಲ್ಲ ಗಲೀಜು ತಂದು ಕಾವೇರಿ ನದಿಗೆ ಜೋಡಿಸಿ ಕನೆಕ್ಟ್ ಮಾಡಿಬಿಟ್ಟಿದ್ದಾರೆ. ಅಂದ್ರೆ ಎಷ್ಟು ನೀರನ್ನ ಕಲುಷಿತ ಮಾಡಿದ್ದಾರೆ. ನಮ್ಮಲ್ಲಿ ಸೈಂಟಿಫಿಕ್ ಆಗಿ ಡ್ರೈನೇಜು ವ್ಯವಸ್ಥೆ ಇಲ್ಲ. ಎಲ್ಲ ಗ್ರಾಮದ, ನಾನು ಕೆಲವೊಂದು ಗ್ರಾಮಗಳಲ್ಲಿ ಊರುಗಳಲ್ಲಿ ನಾನು ಹೋಗಿ ನೋಡಿದ್ದೀನಿ, ನಮ್ಮ ಊರುಗಳಲ್ಲಿ ಅದನ್ನು ನೋಡಿದ್ದೀನಿ. ಊರಿನ ಮೋರಿಯ ಕನೆಕ್ಷನ್ ಹಳ್ಳಕ್ಕೆ. ಅದು ಪಶ್ಚಿಮ ಘಟ್ಟ ಪ್ರದೇಶ, ಅದನ್ನ ವಿಶ್ವ ಪಾರಂಪರಿಕ ತಾಣ ಅಂತ ಗುರುತಿಸಲಾಗಿದೆ. ಯಾಕಂದ್ರೆ ಅಲ್ಲಿ ಇರುವಷ್ಟು ಜೀವರಾಶಿಗಳು, ವೈವಿಧ್ಯತೆಯ ಹೊಂದಿರುವಂತಹ ಜೀವರಾಶಿಗಳು ಜಗತ್ತಿನ ಯಾವ ಅರಣ್ಯದಲ್ಲಿ ಇಲ್ಲ. ಅಂತ ಒಂದು ದಟ್ಟವಾದಂತ ನಿತ್ಯ ಹರಿದ್ವರ್ಣ ಕಾಡುಗಳು ಎಷ್ಟು ಇದರಿದೆ ಅಂದ್ರೆ ನೋಡ್ತಾ ಇದ್ರೆ ಹಾಗೇ ನೋಡ್ಬೇಕಂತ ಅನ್ಸ್ತದೆ. ಅಲ್ಲಿ ಕಾಳಿ ನದಿ ಇದೆ. ಆ ಒಂದೇ ಒಂದು ನದಿಗೆ ಒಂದೇ ಜಿಲ್ಲೆಯಲ್ಲಿ 3 ಡ್ಯಾಮ್ ಕಟ್ಟಿದ್ದಾರೆ ನಮ್ಮ ರಾಜಕಾರಣಿಗಳು. ಅಂದ್ರೆ ಎಷ್ಟು ಫಾರೆಸ್ಟ್ ಹಾಳು ಮಾಡಿದ್ದಾರೆ ಅನ್ನೋದು. ಒಂದು ಸೂಪಾ ಡ್ಯಾಮು, ಒಂದು ಕದ್ರಾ ಡ್ಯಾಮು, ಇನ್ನೊಂದು ಕೊಡಸಾಲಿ ಡ್ಯಾಮು. ಅದಷ್ಟೇ ಅಲ್ಲದೆ ಸೀಬರ್ಡ್ ನೌಕಾನೆಲೆ ಅಂತ ತಂದು ಬಿಟ್ಟಿದ್ದಾರೆ. ಅವರು ಕೂಡ ಕೆಲವೊಂದು ಫಾರೆಸ್ಟ್ ಏರಿಯಾನ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಹೀಗೆ ಅಂದ್ರೆ ಮುಂದಾಲೋಚನೆ, ಈಗ ನಮಗೆ ನೀರಿನ ಅವಶ್ಯಕತೆ ಇದೆ, ಅರಣ್ಯದ ಇದು ಅವಶ್ಯಕತೆ ಇದೆ. ಆದ್ರೆ ಎಲ್ಲಿ ಬಯಲು ಪ್ರದೇಶ ಇರುತ್ತೋ ನೋಡ್ಕೊಂಡು, ಬಂಜರು ಪ್ರದೇಶ ಇರುತ್ತೋ ಅಂತ ನೋಡ್ಕೊಂಡು ಅಂತಲ್ಲಿ ಡ್ಯಾಮ್ಗಳನ್ನು ಕಟ್ಟಿದ್ರೆ ಪರಿಸರವನ್ನು ರಕ್ಷಣೆ ಮಾಡ್ಬೋದು. ಏನಾಗುತ್ತೆ, ನೀರು ಡ್ಯಾಮ್.
ಮಾದರಿಯಾಗಿದ್ದಾರೆ. ಅದೇ ರೀತಿ ಇನ್ನೊಂದು, ನಮ್ಮೆಲ್ಲರೂ ಸಹ ಪರಿಸರ ರಕ್ಷಣೆ ಮಾಡೋದು ನಮ್ಮ ಧರ್ಮ. ಏನು ಧರ್ಮ ರಕ್ಷಣೆ ಮಾಡೋದ್ರಲ್ಲಿ ಪ್ರಮುಖವಾದ ಪದ ಏನಂದರೆ ಧರ್ಮ ರಕ್ಷಿತಿ ರಕ್ಷಿತೋ, ಅದೆಷ್ಟು ಮುಖ್ಯನೋ ವೃಕ್ಷೋ ರಕ್ಷಿತಿ ರಕ್ಷಿತಃ. ನಾವು ಮರಗಳನ್ನ ಎಷ್ಟು ನಾವು ಉಳಿಸ್ತೀವೋ ಅಷ್ಟು ನಾವು ಬೆಳಿತೀವಿ ಅನ್ನೋ ಒಂದು. ಇನ್ನು ವಿಶೇಷವಾಗಿ ಪರಿಸರ ನಾವು ಎಲ್ಲೆಲ್ಲಿ ಹಾಳು ಮಾಡ್ತಾ ಇದೀವಿ ಅನ್ನೋ ವಿಷಯಕ್ಕೆ ಬಂದಾಗ ಮೊದಲನೇದಾಗಿ ಅತಿಯಾದ ಪ್ಲಾಸ್ಟಿಕ್ ಬಳಕೆ. ಈಗ ನಮ್ಮ ಸರ್ ಹೇಳಿದ್ರು, ಒಂದು ಪ್ಲಾಸ್ಟಿಕ್ನ ವಯಸ್ಸು 600 ವರ್ಷಗಳಿಂದ 700 ವರ್ಷ. ಅಂದರೆ ಪ್ಲಾಸ್ಟಿಕ್ಕು ನಾನ್ ಬಯೋಡೈವರ್ಸಬಲ್ ಅದು, ಅಂದರೆ ಅದು ಕರಗಲ್ಲ, ಮಣ್ಣಲ್ಲಿ ಬಿಟ್ಟರೆ ಅದು ಕರಗಲ್ಲ. ಈಗ ಸರ್ಕಾರದ ಒಂದು ಆದೇಶದ ಪ್ರಕಾರ 20 ಮೈಕ್ರಾನ್ಗಿಂತ ಕಡಿಮೆ ಇದ್ದರೆ ಅದು ಕರಗ್ತೈತೆ. ಅದು 20 ಮೈಕ್ರಾನ್ಗಿಂತ ಮೇಲೆ ಇದ್ದರೆ ಅದು ಕರಗಲ್ಲ. ಇದರಿಂದ ಏನು ಎಫೆಕ್ಟ್ ಆಗ್ತೈತೆ, ಏನು ಪರಿಣಾಮ ಆಗ್ತೈತೆ ಅಂತ ಬಂದಾಗ, ಆ ಒಂದು ಪ್ಲಾಸ್ಟಿಕ್ಕು ಏನು ಈ ಒಂದು ಮಣ್ಣಲ್ಲಿ ಸೇರ್ಕೊಳ್ತೈತೋ ಅದು ಹಾಗೇ ಉಳಿತೈತೆ. ಅದು ಏನಾದರೂ ಜೀವಿ ತಿಂದರೆ, ಅಂದರೆ ಒಂದು ಇರುವೆ ಆಗಿರ್ಬೋದು, ಒಂದು ಕಪ್ಪೆ ಆಗಿರ್ಬೋದು, ಹಸುಗಳು, ಈಗೆಲ್ಲ ಸಾಕಷ್ಟು ನಾವು ನೋಡ್ತಾ ಇರ್ತೀವಿ. ಹಸುಗಳು ಅದು ಹುಲ್ಲು ತಿನ್ನೋ ಬದಲು ಪ್ಲಾಸ್ಟಿಕ್ ತಿಂದು ಅದು ಎಷ್ಟೋ ಸಾರಿ ಆಪ್ರೇಷನ್ ಮಾಡಿ ಅದ್ರ ಹೊಟ್ಟೆ ಒಳಗಿಂದ ಸಾಕಷ್ಟು ನಾವು ಪ್ಲಾಸ್ಟಿಕ್ ತೆಗೆದಿದ್ವಿ. ಅಂದರೆ ಜೀವ ಸಂಕುಲ ಹಾಳಾಗ್ತಾ ಇದೆ ಇದರಿಂದ. ಅದರಿಂದ ಪ್ಲಾಸ್ಟಿಕ್ ನಾವು ಸಂಪೂರ್ಣವಾಗಿ ನಾವು ನಿಷೇಧ ಮಾಡಬೇಕು. ಅದಕ್ಕೆ ನಾವು ಬದಲಿಯಾಗಿ ಏನು ಮಾಡ್ಬೇಕಂದ್ರೆ, ಎಲ್ಲ ಮನೆಗಳಲ್ಲಿ ಒಂದು ಏನಾದರೂ ಒಂದು ಮಾರ್ಕೆಟ್ಗೆ ಹೋದರೆ ಅಥವಾ ಒಂದು ಶಾಪಿಂಗ್ ಮಾಲ್ಗೆ ಹೋದರೆ ಎಲ್ಲ ಒಬ್ಬೊಬ್ಬರು ಒಂದೊಂದು ಕ್ಯಾರಿ ಬ್ಯಾಗ್ ತೊಗೊಂಡು ಹೋಗ್ಬೇಕು ಮನೆಯಿಂದನೇ. ಅದನ್ನು ಪ್ಲಾಸ್ಟಿಕ್ ನಾವು ಅಲ್ಲಿ ತಗೊಳ್ಳೋದು ತುಂಬ ಕಡಿಮೆ ಆಗ್ತೈತೆ. ಇದು ಪ್ಲಾಸ್ಟಿಕ್ ಬಳಕೆಯಿಂದ ಆಗುವಂಥ ಸಮಸ್ಯೆ. ಅದಕ್ಕೆ ಏನು ಪರಿಹಾರ ಅಂದರೆ, ಎಲ್ಲರೂ ಸಹ ಒಂದೊಂದು ಪ್ಲಾಸ್ಟಿಕ್ ಬ್ಯಾಗ್ಗಳು ನಾವು ಕ್ಯಾರಿ ಮಾಡಿದ್ರೆ ನಮಗೇನು ಸಮಸ್ಯೆ ಆಗಲ್ಲ. ಅಲ್ಲಿ ಹೋಗಿ ನಾವು ಪ್ಲಾಸ್ಟಿಕ್ ಕವರ್ ನಾವು ಕೇಳುವಂಥ ಅವಶ್ಯಕತೆ ಇಲ್ಲ. ಒಂದು ವೇಳೆ ಪ್ಲಾಸ್ಟಿಕ್ ಕವರ್ನ ಯಾವುದೇ ಅಂಗಡಿಯವರಾಗಿರ್ಬೋದು, ಮಾಲವರಾಗಿರ್ಬೋದು, ಒಂದು ವೇಳೆ ಯೂಸ್ ಮಾಡಿದ್ರೆ ಅವರಿಗೆ ಏನು ಸರ್ಕಾರದವರು ಅದಕ್ಕೆ ದಂಡ ವಿಧಿಸ್ಬೋದು. ಅದರಿಂದ ನಮ್ಮ ನಿಮ್ಮೆಲ್ಲರ ಒಂದು ಪಾತ್ರ ಭಾಳ ಅತ್ಯಮೂಲ್ಯ. ಅದರಿಂದ ಇದು ಸಹ ನೀವು ತಿಳ್ಕೊಬೇಕು. ಇನ್ನು ಅರಣ್ಯಗಳು, ಈಗ ಅರಣ್ಯ ವಿಚಾರಕ್ಕೆ ಬಂದರೆ ನಮ್ಮಲ್ಲಿ ಅರಣ್ಯ ನಾವು ಏನು ಅರಣ್ಯದಿಂದ ಏನಂದರೆ ಮರ ಜಾಸ್ತಿ ಬೆಳೀತೈತೆ. ಈಗ ಸಾಹೇಬ್ರು ಹೇಳಿದ್ರು, ಪ್ರತಿಯೊಬ್ಬರು ಒಂದೊಂದು ಗಿಡ ನೆಟ್ಟು ಅದನ್ನ ಮರವಾಗಿಸ್ಬೇಕು ಅಂತ. ಏನು ಮರದಿಂದ ಏನು ಲಾಭ, ನಮಗೇನು ಲಾಭ ಇದೆ ಸರ್ ಅಂತೆಲ್ಲ ಕೇಳ್ಬೋದು ನೀವು. ನೋಡಿ, ಭಾಳ ಒಬ್ಬರು ಇತ್ತೀಚೆಗೆ ಒಂದು ವರದಿ ಪ್ರಕಾರ ಒಬ್ಬರು ಅಗ್ರಿಕಲ್ಚರ್ ಸೈಂಟಿಸ್ಟ್ ಒಬ್ಬರು ಅನಾಲಿಸಿಸ್ ಮಾಡ್ತಾರೆ. ಒಂದು ಮರ ನಾವೇನಾದ್ರೂ ನೆಟ್ಟರೆ ಅದ್ರ 50 ವರ್ಷ ಆಯುಸ್ಸಾದರೆ ಅದ್ರ ಬೆಲೆ 50 ಲಕ್ಷ. ನಮಗೇನು ಅದರಿಂದ ದುಡ್ಡೇ ಸಿಗ್ತೈತಾ? ದುಡ್ಡೇನು ಸಿಗಲ್ಲ. ಅದ್ರ ಒಂದು ಬೆಲೆ 50 ಲಕ್ಷ ಅದಕ್ಕೆ ಸಮನಾಗಿದ್ದಿದ್ದು ಅಂದರೆ 50 ಲಕ್ಷ ಒಂದೇ, ಒಂದು ಮರನೂ ಒಂದೇ. ಇದರಿಂದ ಏನೇನು ಲಾಭಗಳು ಸಿಗ್ಬೋದು? ಸಿ, ಮರದಿಂದ ನಮಗೆ ಹಣ್ಣು ಹಂಪಲು ಎಲ್ಲ ಸಿಗುತ್ತೆ. ಅದ್ರ ಜೊತೆಗೆ ಏನು ಪ್ರಾಣಿ ಸಂಕುಲಗಳಿಗೆಲ್ಲ ಆಸರೆ ಆಗ್ತೈತೆ, ಅಂದರೆ ನೆರಳಿನ ಆಸರೆ ಆಗ್ತೈತೆ. ಈಗ ನೋಡಿ, ಈಗ ಈ ಗಿಳಿ ಆಗಿರ್ಬೋದು, ಕಾಗೆ ಆಗಿರ್ಬೋದು, ಗುಬ್ಬಚ್ಚಿ ಆಗಿರ್ಬೋದು, ಇವೆಲ್ಲ ಗೂಡು ಕೊಟ್ಟ ಜಾಗನೇ ಮರ. ಅದರಿಂದ ಮರ ಬೆಳೆದಷ್ಟು ನಮಗೆ ಪ್ರಾಣಿ ಸಂಕುಲಗಳು ಉಳಿತೈತೆ. ಈ ಬಯೋಡೈವರ್ಸಿಟಿ, ಪ್ರಕೃತಿ ಏನಾದರೂ ಸಮತೋಲನ ಕಾಪಾಡ್ಕೋಬೇಕಾದ್ರೆ ನಾವು ಎಷ್ಟು ಬದುಕಿದೀವೋ ನಮ್ಮ ಜೊತೆ ಇರುವೆ, ಕಪ್ಪೆ, ಎಲ್ಲ ಪ್ರತಿಯೊಂದು ಅಷ್ಟೇ ಆ ಜೀವರಾಶಿಗಳು ಇರಲೇಬೇಕಾಗ್ತೈತೆ. ಅದಿಲ್ಲ.
ಪರಿಸರ ಸರ ಅಂತಕ್ಕಂಥ ಹೆಣ್ಮಕ್ಳು ನೆಕ್ಲೆಸ್ ಹಾಕೊಂತಾರೆ. ಏ ಏನೋ ಇವತ್ತು ಕತ್ತಿನ ಸರ ಹೆಂಗಿದೆ, ಪೋಣಿಸ್ತಾರೆ, ಒಂದಕ್ಕೊಂದು ಪೋಣಿಸ್ತಾರೆ. ಆ ರೀತಿ ಗಿಡಗಳನ್ನ ನೀವು ಪೋಣಿಸೋ ರೀತಿಯಲ್ಲಿ ಬೆಳೆಸಿ ಹೆಮ್ಮರಗಳಾಗಿ ಮಾಡಬೇಕು ಅಂತಕ್ಕಂಥದ್ದು. ಈ ಒಂದು ಪರಿಸರದಿಂದ ಎಷ್ಟೆಷ್ಟು ಉಪಯೋಗ ಇದೆ ಅಂತಕ್ಕಂಥದ್ದು ಈಗಾಗಲೇ ನಮ್ಮ ಇಬ್ಬರು ಅತಿಥಿಗಳು ಮಾತಾಡ್ಬೇಕಾದ್ರೆ ಬಾರಿ ಚಂದ ಮಾತಾಡಿದ್ದಾರೆ. ಮತ್ತೆ ಕೊಟೇಶನ್ಸ್ ಏನಾದರೂ ಹೇಳ್ಬೇಕು ಅಂತ ಹೇಳಿದ್ರೆ ನಿಮ್ಮ ಆಂಕರಿಂಗ್ ಮಾಡ್ತಕ್ಕಂಥ ಮೇಡಮ್ ಅವರು ಎಲ್ಲ ಕ್ಲೀನಾಗಿ ಹೇಳ್ತಿರ್ತಾರೆ. ಎಲ್ಲವೂ ಆಗಿದೆ, ಇನ್ನೇನು ಉಳಿದಿದೆ ಅಂತಕ್ಕಂಥದ್ದು. ಆದರೆ ನೀ ಎಲ್ಲಾದರೂ ಎಂತಾದರೂ ಇರು, ನೀ ಮಾತ್ರ ಪರಿಸರವಾದಿಯಾಗಿರು. ಊರಿಗೊಂದು ವನ, ವಿದ್ಯಾರ್ಥಿಗೊಂದು ಮರ. ನೀವು ಒಂದೊಬ್ಬೊಂದು ಮರ ಬೆಳೆಸಿದ್ರೆ ಅದು ಊರಿಗೊಂದು ವನ ಆಗುತ್ತೆ. ಪ್ರತಿ ವರ್ಷ ಯಾವ ರೀತಿ ಪರೀಕ್ಷೆ ನಿಮಗೆ ಇಂಪಾರ್ಟೆಂಟೋ ನಿಮ್ಮ ಜೀವಮಾನದಲ್ಲಿ, ಈಗ ಹೇಳ್ತಿದ್ರು ನಮ್ಮ ಮಣಿವನ್ ಸರ್ ಕೇಳ್ತಿದ್ರು, ಈ ಶಾಲೆಯಲ್ಲಿ ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ವರೆಗೂ ಅದು ವಿದ್ಯಾಭ್ಯಾಸ ನಡೀತದೆ ಅಂತ ಹೇಳಿ.
ಅದಕ್ಕೆ ನಾನು ಹೇಳಿದೆ 6ನೇ ಕ್ಲಾಸಿಂದ 12ನೇ ಕ್ಲಾಸ್ವರೆಗೂ ಅಂತ ಹೇಳಿ. 6ನೇ ಕ್ಲಾಸಲ್ಲಿ ನೀವೊಂದು ಗಿಡ ಇಲ್ಲಿ ನೆಟ್ಟು ಸ್ಟಾರ್ಟ್ ಮಾಡಿದ್ರೆ ಇನ್ನೊಂದು ಗಿಡ ಬರೋ ವರ್ಷಕ್ಕೆ ನೀವು ಆ ಪೇಪರ್ ಬರಿಬೇಕು, 2024 ನಾನು ಜೂನಲ್ಲಿ ನೆಟ್ಟಿರೋದು ಅಂತ. ನೆಕ್ಸ್ಟ್ ಇಯರ್ 2025 ಜೂನ್, ಅದಕ್ಕೂ ವ್ಯತ್ಯಾಸ ನೋಡಬೇಕು. ನೀವಿರೋಷ್ಟೊತ್ತಿಗೆ ಈ 6 ಮರಗಳು ನಂದು ಅಂತ ಹೇಳಿ ನೀವೇನೋ ನಾಳೆ ಈ ರೀತಿ ಸರ್ಕಾರಿ ಅಧಿಕಾರಿಗಳಿರ್ಬೋದು, ನ್ಯಾಯವಾದಿಗಳಿರ್ಬೋದು, ಅಥವಾ ಬೇರೆ ನೀವು ಒಬ್ಬ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಅಥವಾ ಒಳ್ಳೆಯ ರೈತರಾಗಿರ್ಬೋದು, ಏನಾದರೂ ಈ ದೇಶದ ಸತ್ಪ್ರಜೆಗಳಾಗಿ ನೀವು ಈ ಏರಿಯಾದಲ್ಲಿ ಇದ್ದಾಗ ಅಥವಾ ನೀವೆಲ್ಲಾದರೂ ಹೋಗಿ ಬಂದಾಗ ನಾನು ನೆಟ್ಟಿರ್ತಕ್ಕಂಥ ಮರ ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ಅಂತ ನೋಡಿ ಖುಷಿ ಪಡ್ತೀರಿ. ಆಗ ನೀವು ಪರಿಸರ ಸಂರಕ್ಷಣೆ ಮಾಡ್ತೀರಿ. ನೀವು ಪರಿಸರವನ್ನು ಸಂರಕ್ಷಣೆ ಮಾಡದೇ ಇದ್ರೂ ಸರಿ, ಆದರೆ ಪರಿಸರ ನಾಶ ಮಾತ್ರ ಮಾಡಬೇಡಿ. ಅಕಸ್ಮಾತ್ ಪರಿಸರ ಒಂದು ಮರ ಕಡೀತು, ನಿಮ್ಮ ಮನೆ ಪಕ್ಕದಲ್ಲಿರ್ತಕ್ಕಂಥ ಮರ ಕಡಿಬೇಕು ಅಥವಾ ನಿಮ್ಮ ಮಲದಿರ್ತಕ್ಕಂಥ ಮರ ಕಡಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಇದೆ, ಪರ್ಮಿಷನ್ ಸಿಕ್ತು ಅಂತ ಇಟ್ಕೊಳ್ಳಿ, ಮರ ಕಡೀರಿ. ಆದರೆ ಒಂದು ಮರ ಕಡಿದ್ರೆ 4 ಗಿಡ ನೆಡಿ. ಆಗ ನೀವು ಪರಿಸರವನ್ನ ರಕ್ಷಣೆ ಮಾಡ್ತಕ್ಕಂಥ ವ್ಯಕ್ತಿಗಳಾಗ್ತೀರಿ. ಪರಿಸರ ಇಲ್ಲ ಅಂದ್ರೆ ನಾವಿಲ್ಲ, ಪರಿಸರ ಇಲ್ಲದೆ ಜೀವಿ ಇಲ್ಲ. ಈಗ ನೀವು ಕಾಲೇಜಲ್ಲಿ ಲೆಕ್ಚರ್ ಕೇಳ್ತಿದ್ದೆ, ಈ ಒಂದು ಪ್ರಪಂಚದಲ್ಲಿ ಅತಿ ಸೂಕ್ಷ್ಮ ಜೀವಿ ಯಾವುದು, ಅತಿ ದೊಡ್ಡ ಜೀವಿ ಯಾವುದು ಅಂತ. ಅತಿ ದೊಡ್ಡ ಜೀವಿ ನಾವು ತಿಮಿಂಗಿಲ ಅಂತ ಹೇಳ್ಬೋದು, ಅಥವಾ
ವಾಹನಗಳಿಂದ ಇದು ಮಾಡ್ತಿದ್ವು. ಈಗ ಈ ಮಳೆ ಇದೆಯಲ್ಲ, ಈ ಮಳೆ ಯಾವ ನಕ್ಷತ್ರ ಅಂತ ಹೇಳಿದ್ರೆ ಒಂದು ಕಾಯ್ದೆ.
ಅರ್ಥ ಆಯ್ತಾ ಕ್ವಶನ್? ಮಳೆಗಳು ನಕ್ಷತ್ರಗಳು ಹೇಳ್ತಾ ಇಲ್ಲ, ಒಂದೊಂದು ಮಳೆಗೆ ಒಂದೊಂದು.
ಒಂದೊಂದು ಹೆಸರಿಡ್ಬೇಕು ಮಳೆಗಳಿಗೆ, ಅದು ಯಾವ ಹೆಸರು?
ಈ ಮಳೆ ಇವಾಗ ಬಂತು ಅಂತ ಹೇಳ್ತಾರೆ. ಎಕ್ಸಾಂಪಲ್ ಒಂದು ಎರಡು
ಇದು ಮುಂಗಾರು ಮಳೆ, ಇದು ಮುಂಗಾರು ಮಳೆ, ಇದು ಹೆಸರು ಯಾವುದು ಅಂತ ಕೇಳ್ತಾರೆ.
ಆ ಮಳೆಗೆ ಒಂದು ಹೆಸರಿದೆ.
ಮುಂಗಾರು.
ಇವಾಗ ಬಂದಿರೋ ಮಳೆ.
ಅರಣ್ಯ ಇದೆಯಲ್ಲ, ಅದು 70% ರಿಂದ 80% ಆಕ್ಸಿಜನ್ ಅನ್ನ, ಆಮ್ಲಜನಕವನ್ನ ಇಡೀ ಜಗತ್ತಿಗೆ ನೀಡುತ್ತೆ. ನಾನು ಇತ್ತೀಚೆಗೆ ಕೆಲವೊಂದು ಯೂಟ್ಯೂಬ್ನಲ್ಲಿ ನೋಡಿದಾಗ ಅಲ್ಲೂ ಕೂಡ ಎನ್ಕ್ರೋಚ್ಮೆಂಟ್ ಸ್ಟಾರ್ಟ್ ಮಾಡಿ ದಟ್ಟ ಕಾಡುಗಳು.
ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಹಾಗೂ ಕೇಂದ್ರ ಬಿಂದುಗಳಾದಂಥ ವಿದ್ಯಾರ್ಥಿಗಳೇ, ಮಾಧ್ಯಮ ಮಿತ್ರರೇ, ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಗೌರವಾನ್ವಿತ ನ್ಯಾಯಾಧೀಶರು ಮತ್ತು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಲವಾರು ವಿಚಾರಗಳನ್ನು ತಮ್ಮ ಎಲ್ಲರ ಗಮನಕ್ಕೆ ತಂದಿದ್ದಾರೆ. ಅದೇ ರೀತಿಯಾಗಿ ನಾನು ಒಂದೆರಡು ವಿಚಾರವನ್ನು ತಮ್ಮಲ್ಲಿ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬಂಧುಗಳೇ, ಹಲವಾರು ಪುಣ್ಯಕ್ಷೇತ್ರಗಳಲ್ಲಿ ನಾವೆಲ್ಲ ಗಮನಿಸಿದ್ದೀವಿ. ಉದಾಹರಣೆಗೆ ತಿರುಪತಿ ಇರ್ಬೋದು. ಆ ಒಂದು ತಿರುಪತಿ ಪುಣ್ಯಕ್ಷೇತ್ರದಲ್ಲಿ ಕೆಳಗಡೆನೆ ಅಲಿಪಿರಿಯಲ್ಲೇ ಆ ಕಾರುಗಳೆಲ್ಲ ಚೆಕ್ ಮಾಡ್ತಾರೆ, ಬಸ್ಸುಗಳು ಚೆಕ್ ಮಾಡ್ತಾರೆ. ಏನ್ ಚೆಕ್ ಮಾಡ್ತಾರೆ? ಮೇಲಿನ ತಿರುಪತಿಯಲ್ಲಿ ಪ್ಲಾಸ್ಟಿಕ್ ಅಂತಕ್ಕಂಥದ್ದನ್ನ ನಿಷೇಧ ಮಾಡಿದ್ದಾರೆ. ಆ ಬಾಟಲ್ಗಳೇನಾದ್ರೂ ತಗೊಂಡು ಹೋಗ್ತಾರ ಅನ್ನೋದ್ರ ಬಗ್ಗೆ, ಪರಿಸರವನ್ನ ಕಾಪಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪ್ಲಾಸ್ಟಿಕ್ ಬಾಟಲ್ಗಳೆಲ್ಲ ಅಲ್ಲೇ ಕೆಳಗಡೆನೆ ಬಿಸಾಕಿ ಹೋಗ್ಬೇಕಾದಂತ ಒಂದು ಪದ್ಧತಿಯನ್ನ ರೂಢಿಸ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಇನ್ನೂ ಹಲವಾರು ಪುಣ್ಯಕ್ಷೇತ್ರಗಳಲ್ಲಿ ಈ ಒಂದು ಪರಿಸರವನ್ನು ಕಾಪಾಡುವ ದೃಷ್ಟಿಯಿಂದ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಅಲೋ ಮಾಡೋದಿಲ್ಲ. ಹಾಗಾಗಿ ನಾವು ನಮ್ಮ ಪ್ರತಿಯೊಬ್ಬ ನಾಗರಿಕನ ಆದ್ಯ ಕರ್ತವ್ಯ ಪರಿಸರವನ್ನ ಸ್ವಚ್ಛವಾಗಿ ಕಾಪಾಡಿಕೊಳ್ಳತಕ್ಕಂಥದ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಸರ್ಕಾರ ಸಹ ಒಂದು ಒಳ್ಳೆ ಒಂದು ತೀರ್ಮಾನಕ್ಕೆ ಬಂದಿದೆ. ಹಲವಾರು ಕಂಪನಿಗಳು electric scooters, electric vehicles, electric bus ಇಂಥದನ್ನೆಲ್ಲ ತಯಾರು ಮಾಡಿ ಬಿಟ್ಟಿದ್ದಾರೆ. ಅದರಿಂದ ಏನಾಗುತ್ತೆ? ಪರಿಸರ ಮಾಲಿನ್ಯವನ್ನು ನಾವು ಕಾಪಾಡುವಂತಾಗ್ತದೆ. ಶಬ್ದ ಮಾಲಿನ್ಯ ಮತ್ತು ಈ ವಾಯು ಮಾಲಿನ್ಯ. ನಾವು ಡೀಸೆಲ್ ಆಗಲಿ ಪೆಟ್ರೋಲ್ ಆಗಲಿ ಹಾಕೊಂಡು ವೆಹಿಕಲ್ ಅನ್ನು ಓಡಿಸ್ತಾ ಇದ್ರೆ ಏನಾಗುತ್ತೆ? ಒಂದು ಹೊಗೆ ಬರುವಂತ ಒಂದು ಇರುತ್ತೆ. ಆಗ ಆ ಒಂದು ಹೊಗೆಯಿಂದ ಮನುಷ್ಯನಿಗೆ ಮತ್ತು ಮನುಷ್ಯನಿಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಸರ್ಕಾರ ಅದಕ್ಕೆ ಅನುಮತಿ ಕೊಟ್ಟಿರ್ತಕ್ಕಂಥದ್ದು ಎಲೆಕ್ಟ್ರಿಕ್ ವೆಹಿಕಲ್ಸ್ಗೆ ತುಂಬಾ ಜನರಿಗೆ ಅನುಕೂಲ ಆಗಿದೆ. ಅದು ಸಹ ಕಡಿಮೆ ವೆಚ್ಚದಲ್ಲಿ ನಾವು ವೆಹಿಕಲ್ ಅನ್ನ ನಡ್ಸ್ಕೊಂಡು ಹೋಗುವಂಥದ್ದು ಒಂದು ಆಗಿದೆ. ಅದೇ ರೀತಿಯಾಗಿ ನಾವು ಈಗಾಗಲೇ ಸಾಹೇಬರು ಸಾಲುಮರದ ತಿಮ್ಮಕ್ಕ ಅವರನ್ನ ಜ್ಞಾಪಿಸ್ಕೊಂಡ್ರು. ಖಂಡಿತವಾಗ್ಲೂ ನಾವು ಅವರಿಗೆ ಈ ಒಂದು ಸಂದರ್ಭದಲ್ಲಿ ಅವರಿಗೆ ದೊಡ್ಡ ನಮಸ್ಕಾರವನ್ನು ಹಾಕಬೇಕಾದಂತ ಒಂದು ಸಂದರ್ಭ ಇದು. ಅವರು ಸಾವಿರಾರು ಮರಗಳನ್ನ ನೆಟ್ಟಿ ಸಮಾಜಕ್ಕೆ ಒಳ್ಳೆ ಒಂದು ಆಕ್ಸಿಜನ್ ಅನ್ನ ಕೊಡುವಂತ ಒಂದು ಕೆಲಸ ಮಾಡಿದ್ದಾರೆ. ಅವರಿಗೆ ಈ ವೇದಿಕೆಯ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.